ಮೂರನೇ ಸತಿ ಆಗಿದೆ ಸರ್ ಅಧ್ಯಕ್ಷರು. ಹಾಲು ಉತ್ಪಾದಕರಿಗೆ ಏನಾದ್ರು ಆಫರ್ ಏನಾದ್ರು ಅನೌನ್ಸ್ ಮಾಡೋದು?
ಇಲ್ಲ, ನಾನು ಆ ಥರ ಮಾಡೋಕ್ಕೆ ಬರಲ್ಲ. ಯಾವುದೇ ನಾನು ಹೇಳಿದ್ದೀನಿ, ಮುಂದಿನ ಗುರಿಗಳು ಏನು, ಯೋಜನೆಗಳು ಅಂತ ನಾನು ಆವಾಗಲೇ ಹೇಳಿದ್ದೀನಿ. ಆಡಳಿತ ಮಂಡಳಿಯಲ್ಲಿ, ನೆಕ್ಸ್ಟ್ ಆಡಳಿತ ಮಂಡಳಿಯಲ್ಲಿ ಏನೇನು ತೀರ್ಮಾನ ತಗೊಬೋದು ಹಾಲು ಉತ್ಪಾದಕರ ಪರವಾಗಿ, ಇಲ್ಲಿವರೆಗೂ ನಾವು ಒಳ್ಳೆ ಒಳ್ಳೆ ಆಡಳಿತಗಳು ಕೊಟ್ಟಿದ್ದೀವಿ. ಮುಂದೆ ಕೂಡ ಅಷ್ಟೇ, ಈ 5 ವರ್ಷ ಅವಧಿಯಲ್ಲೂ ಕೂಡ ಹಾಲು ಉತ್ಪಾದಕರ ಪರವಾಗಿರ್ತದೆ. ಹಾಲು ಉತ್ಪಾದಕರು ಹೆಚ್ಚಿಗೆ ಮಾಡ್ತೀವಿ, ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡ್ತೀವಿ.
ಸರ್, ಇದು ಮೂಲಭೂತ ಸೌಕರ್ಯ ನಿಧಿ ಅಂತ ಅಮೌಂಟ್ ಕಲೆಕ್ಟ್ ಮಾಡ್ತಾರಲ್ಲ ಸರ್, ಅದನ್ನ ಕಡಿತ ಮಾಡೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಈಗ ಎಲ್ಲ ಯೋಜನೆಗಳು ಘೋಷಣೆ ಮಾಡಾಯ್ತಲ್ವಾ? ಮತ್ತೆ ಈಗ ಹೆಚ್ಚುವರಿಯಾಗಿ ಶೇಖರಣೆ ಆಗುತ್ತೆ ದುಡ್ಡು ಅಂತ.
ಅಲ್ಲ, ಈಗ ನಮ್ಮಲ್ಲಿ ಈಗ ಯೋಜನೆಗಳು ಅವಾಗಲೇ ಹೇಳಿದ್ದೀನಿ, ಅವೆಲ್ಲ ಕಂಪ್ಲೀಟ್ ನನ್ನ ಪ್ರಕಾರ ಇನ್ನು 5-6 ತಿಂಗಳಲ್ಲಿ ಎಲ್ಲ ಕಂಪ್ಲೀಟ್, ಎಲ್ಲ ಯೋಜನೆ ಮುಗ್ದೋಗ್ತದೆ. ಮತ್ತು ನಮ್ಗೆ ತುಂಬ ಉಳಿತಾಯ, ಪವರ್ ಬಿಲ್ಲು ಉಳಿತಾಯ ಆಗ್ತದೆ, ವೇಸ್ಟೇಜು ನಮಗೆಲ್ಲ ಆಗ್ತದೆ, ಅದು ಉಳಿತಾಯ ಆಗ್ತದೆ. ಇದೆಲ್ಲ ಹಾಲು ಉತ್ಪಾದಕರಿಗೆ ಹೆಚ್ಚಿಗೆ ದರವನ್ನು ಕೊಡೋಂಥದ್ದು ತೀರ್ಮಾನ ತಗೊಂತೀವಿ. ಬೇರೆ ಹೊಸದಾಗಿ ಪ್ರಾಜೆಕ್ಟ್ ಯಾವುದು ಮಾಡೋಕೆ ಅಂಥದ್ದೇನು ಇಲ್ಲ ನಮ್ಮ ಮುಂದೆ.
ಅಲ್ಲ, ಅದು ₹1 ಕಡಿತ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಮಾಡಿದ್ರೆ ಹೆಚ್ಚುವರಿ ಸಿಗುತ್ತಲ್ಲ ಸರ್ ರೈತರಿಗೆ ಅಂತ.
ಯಾವುದು ನೋಡಿ, ಮೂಲಭೂತ ಸೌಕರ್ಯ ನೆನಪು ಮಾಡಿದ್ರಿ, ಒಂದು ನೆನಪು ಮಾಡ್ಕೊಬೇಕಾಗ್ತದೆ.
ಮೂಲಭೂತ ಸೌಕರ್ಯ ನಿಧಿ ಅಂತ ಮಾಡಿದ್ರೆ.
ನಾನು ಇವತ್ತಿಲ್ಲ, ಅವ್ರು ರಿಟೈರ್ಡ್ ಆಗಿದ್ದಾರೆ. ನಾನು ಫಸ್ಟ್ ಟೈಮ್ ಅಧ್ಯಕ್ಷನಾಗಿದ್ದಾಗ, ನಾನು ಅಧ್ಯಕ್ಷನಾಗಿ ನಾನು ಎಷ್ಟು ದಿನ ಇರ್ತೀನಿ, ಸಂಸ್ಥೆಯಲ್ಲಿ ಏನನ್ನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು. ಆವಾಗ MD ಸ್ವಾಮಿ ಅಂತ ಒಬ್ಬ MD ಇದ್ದರು. ಅವರೊಂದು ಮಾತನ್ನು ಹೇಳಿದ್ರು ನನಗೆ, ಸರ್ ನೀವೆಲ್ಲ ಮಾಡಬೇಕು ಅಂತ ಹೇಳ್ತೀರಿ, ದುಡ್ಡೆಲ್ಲಿ ಸರ್, ಸರ್ಕಾರ ಕೊಡೋದಿಲ್ಲ, ನೀವು ಹೆಂಗೆ ಮಾಡ್ತೀರಿ ಅಂತ ಹೇಳಿ ಸ್ವಾಮಿ ಅವರು ಅಂದಾಗ ಅವರೊಂದು ಹೇಳಿದರು, ಏನು ನಮ್ಮ ಹೆಚ್ಚುವರಿ ವೇಸ್ಟ್ ಖರ್ಚುಗಳಾಗ್ತದೆ, ಆ ಖರ್ಚುಗಳೆಲ್ಲ ಕಡಿಮೆ ಮಾಡಿ ನಾವು ಈ ಡೆವಲಪ್ಮೆಂಟ್ಸ್ ಫಂಡ್ಗೆ 1 ಲೀಟ್ರಿಗೆ ₹1 ಫಿಕ್ಸ್ ಮಾಡಿಕೊಂಡು ಹಾಲು ಉತ್ಪಾದಕ ತೊಂದರೆ ಆಗದಿರೋ ರೀತಿಯಲ್ಲಿ ವೇಸ್ಟ್ ಖರ್ಚು ಮಾಡಿ ₹1 ಡೆವಲಪ್ಮೆಂಟ್ಸ್ ಫಂಡ್ ಅಂತ ಏನ ಸರ್ ಅಂತಂದರು. ಅದಕ್ಕೆ ನಾನು ಬೋರ್ಡನ್ನ ಎಲ್ಲ ರಿಕ್ವೆಸ್ಟ್ ಮಾಡಿ ಒಪ್ಪಿಸ್ಕೊಂಡು ತಗೊಂಡಂಥ ತೀರ್ಮಾನ ಇವತ್ತು 350 ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳಿದೆ ನಮ್ಮ ಹತ್ರ ಮೂರು ಕೂಡ. 350ಲ್ಲಿ ಈಗಾಗಲೇ ನಮ್ಗೆ 250 260 ಕೋಟಿ ರೂಪಾಯಿ ಅವತ್ತು ಸ್ವಾಮಿ MD ಕೊಟ್ಟಂಥ ಅವಕಾಶ ನಮ್ಗೆ ಸಲಹೆ. ಇವತ್ತು ನಾವು ಸಾಲಕ್ಕೆ ಹೋಗದೆ, ಸಾಲದ ಭಯ ಇಲ್ಲದೆ ಈ ಕರ್ನಾಟಕ ರಾಜ್ಯದಲ್ಲಿ 350 ಕೋಟಿ ಪ್ರಾಜೆಕ್ಟ್ಗಳನ್ನು ಯಾವ ಒಕ್ಕೂಟ ಕೂಡ ಸಾಲಕ್ಕೆ ಹೋಗದೆ ಮಾಡಿಲ್ಲ. ಇಲ್ಲೂ ನಾವು ಸಾಲ ಮಂಜೂರು ಮಾಡ್ಕೊಂಡಿದ್ದೀವಿ NDDBಯಿಂದ, ಇನ್ನೂ ಸಾಲವನ್ನು ಟಚ್ ಮಾಡಿಲ್ಲ ನಾವು. ಏನು ನಮ್ಮ ಹತ್ರ 250 ಕೋಟಿ ದುಡ್ಡಿತ್ತು, ಆ ದುಡ್ಡಲ್ಲೇ ಈ ಮೂರು ಯೋಜನೆಗಳನ್ನು ಮುಂದುವರಿಸ್ಕೊಂಡಿದ್ದೀವಿ ನಾವು. ಇಂಥ ಯೋಜನೆಗಳನ್ನು ತಗೊಂಡಿರೋದ್ರಿಂದ ಉಳಿತಾಯ ಆಗುವಂಥದ್ದೇನಿದ್ರು ಕೂಡ ಹಾಲು ಉತ್ಪಾದಕರಿಗೆ ಹೆಚ್ಚುವರಿ ದರವನ್ನು ಕೊಡೋಂಥ ತೀರ್ಮಾನ ತಗೋಬೇಕಾಗ್ತದೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನಾರಾಯಣಸ್ವಾಮಿ ಹೇಳಿಕೆಯನ್ನು ಸ್ವಾಗತ ಮಾಡ್ತಾ ಇದ್ದೀನಿ ನಾನು. ಈಗ ನಾನು ನೀವು ಹೇಳಿದಲ್ಲ ಕಂಡೀಷನ್ ನನ್ನ ಮುಂದೆ ಎಲ್ಲೇ ಆಗಿಲ್ಲ, ನಮ್ಮ ನಾಯಕರ ಮುಂದೆ, ನಮ್ಮ ಶಾಸಕರಿಗೆ ಇಬ್ಬರು ಇದ್ದಾರೆ ಇಲ್ಲಿ, ನಮ್ಮ ಶಾಸಕರ ಮುಂದೆ ಎಲ್ಲೂ ಕೂಡ ತೀರ್ಮಾನಗಳಾಗಿಲ್ಲ. ನಮ್ಮ ನಾಯಕರು ರಮೇಶ್ ಕುಮಾರ್ ಅಣ್ಣವರು ಇದ್ದಾರೆ, ಮತ್ತು 2 MLAಗಳಿದ್ದಾರೆ, ನಜೀರ್ ಅಹಮದ್ ಅಣ್ಣವರಿದ್ದಾರೆ. ಎಲ್ಲೂ ಕೂಡ ಈ ತೀರ್ಮಾನಗಳು ಎಲ್ಲೂ ಆಗಿಲ್ಲ, ನನಗೆ ಗೊತ್ತಿಲ್ಲಪ್ಪ, ಅವ್ರಿಗೆ ಯಾರು ಹೇಳೋರು ಗೊತ್ತಿಲ್ಲ. ಅದೊಂದು ಕಡೆ ಆದರೆ ತನಿಖೆ ಬಗ್ಗೆ ಇವೆಲ್ಲ ಕೇಳಿ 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 ನನ್ನಂತೂ ರಾಜ್ಯದಲ್ಲಿ ನಾನು ಮಾಡಿರೋಂಥ ಇಲ್ಲಿ ಡೆವಲಪ್ಮೆಂಟ್ಸ್ ಇವತ್ತು ನಾನು ಇನಾಮಿನೇಷನ್ ಮಾಡಿದ್ದಾರೆ. ಇವತ್ತು ಸೀನಿಯರ್ ಸಿಸ್ಟಮ್ ನಿರ್ದೇಶಕರಿದ್ರು ಕೂಡ ಇವತ್ತು ನಮ್ಮ ರಾಜ್ಯ ನಾಯಕರುಗಳಿಂದ, ನಮ್ಮ ಜಿಲ್ಲಾ ನಾಯಕರುಗಳಿಂದ, ನಮ್ಮ ನಿರ್ದೇಶಕರಿಗೆಲ್ಲ ಎಲ್ಲರೂ ಕೂಡ ನಂಜೇಗೌಡರು ಮುಂದುವರಲಿ ಅಂತ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮಾಡಬಾರ್ದಂತ ಮಾಡಿದಿದ್ರೆ, ಹಗರಣಗಳು ಮಾಡಿದಿದ್ರೆ ಇವತ್ತು ನಾನು ನಿರ್ದೇಶಕನಾಗಿ ನಾಮಿನೇಷನು ಆಗ್ತಾ ಇರಲಿಲ್ಲ. ಇವತ್ತು ನಮ್ಮ ನಾಯಕರು ಇವರು ಧೈರ್ಯ ನನ್ನ ಪಕ್ಕದಲ್ಲಿ ಕೂತಿದ್ದಾರಲ್ಲ, ಇವ್ರು ಯಾರೂ ಸಹಕಾರ ಕೊಡ್ತಾ ಇರಲಿಲ್ಲ. ನಾನು ಇವತ್ತು ಮೂರನೇ ಅವಧಿಗೆ ನಾನು ಅಧ್ಯಕ್ಷನಾಗಿದೆ ಅಂತ ಹೇಳ್ತಾ ಇದ್ದೀನಲ್ಲ, ಈ ಅಧ್ಯಕ್ಷನ ಅವಧಿ ಕೂಡ ನನಗೆ ಅವಕಾಶ ಸಿಗ್ತಾ ಇರಲಿಲ್ಲ. ತನಿಖೆ ಮಾಡ್ತೀನಿ ಮಾಡ್ತೀನಿ ಅನ್ನೋದು ನಾನು ಸ್ವಾಗತ ಬಯಸ್ತಾ ಇದ್ದೀನಿ. 2 ಸಾರಿ ವಿಧಾನಸಭೆಯಲ್ಲೂ ಕೂಡ ಎಲೋಕೇಶನ್ ಹಾಕಿದ್ದಾರೆ, ಅದಕ್ಕೂ ರಿಪ್ಲೈ ಬಂದಿದೆ. ಈಗ ತನಿಖೆ ಮಾಡೋದು ಕೂಡ ಇಷ್ಟು ದಪ್ಪ ಫೈಲ್ ಕೂಡ ಕೊಟ್ಟಿದ್ದಾರೆ. ನಾನು ಸ್ವಾಗತ ಮಾಡ್ತೇನೆ. ನನ್ನ ಆಡಳಿತ ಮಂಡಳಿ, ನಾನು ಒಬ್ಬ ಅಲ್ಲ, 5 ವರ್ಷ ನನ್ನ ಆಡಳಿತ ಮಂಡಳಿಯಲ್ಲಿ ಎಷ್ಟು ಜನ ನಿರ್ದೇಶಕರಿದ್ವು, ಅದು ನಾವೆಲ್ಲರೂ ಕೂಡ ಇವತ್ತು ಗೆದ್ದಿರ್ಬೋದು, ಕೆಲವು ಸೋತೋಗಿರ್ಬೋದು, ಎಲ್ಲರೂ ಕೂಡ ಸ್ವಾಗತ ಮಾಡ್ತೇವೆ. ನಾವು ಒಂದೇ ಒಂದು ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನ ಯೋಜನೆಗಳು. ಇನ್ನೊಂದು ಜನರಲ್ ಬಾಡಿ ನೋಡಿದಿರಲ್ಲ, ಜನರಲ್ ಬಾಡಿಗೆ ಬರುವಂಥದ್ದು ಯಾರು? ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷಗಳಲ್ವಾ? ಅಧ್ಯಕ್ಷಗಳಲ್ಲಿ 90% ಒಂದು ಸೈಡ್ ಆಗಿದ್ದು ನಿಮ್ಗೆ ನೆನಪಿಲ್ವಾ? 90% ನಾವೇನಾದರೂ ಮಾಡಬಾರ್ದು ಮಾಡಿದಿದ್ರೆ ಆ ಸ್ಟೇಜಲ್ಲಿ ಅಲ್ಲಿ ಹತ್ರಕ್ಕೆ ಬರ್ಸ್ತಾರಲ್ಲ ನಮ್ಮನ್ನ, ಓಡಿಸೋರು ನಮ್ಮನ್ನ, ನಡೀರಿ ಸಾಕು ನೀವು ಮಾಡಿರೋದು ಘನ ಕಾರ್ಯಗಳು ಅಂತ. ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ನಮ್ಮ ಆಡಳಿತವನ್ನು 2 ಜಿಲ್ಲೆಯ ಅವತ್ತು ವಿಶೇಷ ನಮ್ಮ ಜಿಲ್ಲೆಯ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಹಾಲು ಉತ್ಪಾದಕರ ನಮ್ಮ ಪರ ಇದ್ದಾರೆ, ನಾಯಕರು ನಮ್ಮ ಪರ ಇದ್ದಾರೆ. ಇವರು ವೈಯಕ್ತಿಕವಾಗಿ ಏನಾದರೂ ಮಾಡೋದಾದರೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ.
ಅವ್ರನ್ನ ಕರೆದು ಏನಾದ್ರು ಮಾತಾಡ್ತೀರಾ ಸರ್ ನಾರಾಯಣ ಸ್ವಾಮಿ ಅವರು?
ಅಲ್ಲ, ನಮಗೂ ಅವ್ರಿಗೇನು ಮನಸ್ತಾಪ ಇಲ್ಲ. ಕಾಂಗ್ರೆಸ್ MLA ಅಲ್ಲ, ನೀವು ನೋಡ್ತೀರಿ ಪ್ರತಿಯೊಂದು ಸಭೆಯಲ್ಲಿ ಹೇಳ್ತೀನಲ್ಲ, 3 ಸಾರಿ MLA senior ಅಂತ. ಏನಪ್ಪ, ನಾವೇನು ಕಾಂಗ್ರೆಸ್ ಅವ್ರು ಕೂತ್ಕೊಂಡು ಮಾತಾಡೋದೇನು ನಮಗೇನು ಕೂತ್ಕೊಂಡು ಮಾತಾಡೋಕ್ಕೆ ಅವಕಾಶ ಸಿಕ್ಕಿದ್ರೆ ಕೂತ್ಕೊಂಡು ಕಾಂಗ್ರೆಸ್ MLA ಅಂತ ಮಾತಾಡ್ತೀವಿ.
ಯಾಕಂದ್ರೆ ಅವ್ರು ಪದೇ ಪದೇ ಅದೇ ಪ್ರಸ್ತಾಪ ಮಾಡ್ತಾನೆ ಇರ್ತಾನೆ ಆರೋಪಗಳನ್ನು, ಹೇಗೆ ಅದನ್ನ ನಿಭಾಯಿಸ್ತೀರಿ ಸರ್?
ನೋಡಿ ನೋಡಿ ಅವರು, ನಾನು ಸುಮಾರು ಸಾರಿ ನಾನು ಹೇಳಿದ್ದೀನಿ, ವಯಸ್ಸಲ್ಲಿ ಚಿಕ್ಕವರಾದರೂ 3 ಸಾರಿ ಶಾಸಕರಾಗಿದ್ದೀರಿ ಅಂತ. ಅವ್ರು ಕೆಲವೆಲ್ಲ ನಾನು ಒಳ್ಳೆಯ ಸ್ನೇಹಿತರಾಗಿದ್ರೆ ಯಾರಾದರೂ ಸ್ನೇಹಿತರು ಯಾರನ್ನು ಹೇಳಿದಾಗ ನಾವು ಅದು ಅಕ್ಸೆಪ್ಟ್ ಮಾಡಬೇಕಾಗ್ತದೆ, ಯೋಚನೆ ಮಾಡಬೇಕಾಗ್ತದೆ. ಅವ್ರು ಯಾಕೋ ಏನೋ ಮಾಡ್ತಲ್ಲ, ಹೈಕಮಾಂಡ್ ಇದೆ, ನಾವು ಅದ್ರ ಬಗ್ಗೆ ಏನೂ ಮಾತಾಡೋಕೆ ಹೋಗೋದಿಲ್ಲ. ನಾನು ಕೊಟ್ಟರೆ ಜವಾಬ್ದಾರಿನ ತುಂಬ ಜವಾಬ್ದಾರಿಯುತವಾಗಿ ನಂಬಿಕೆನ ಉಳಿಸ್ಕೊತೀನಿ.